ಇನ್ನೂ ವರ್ಕಿಂಗ್ ಕಂಡೀಷನಲ್ಲಿದೆ. ಏನಿದೆ ನೋಡೋಣ. ಓಪನ್ ಆಗುತ್ತಾ ಇದು? ಈ ಡೋರ್ ನೋಡಿ ಏನು ಚೆನ್ನಾಗಿದೆ. ಮೇ ಬಿ ಇಲ್ಲಿ ಹಸುಗಳನ್ನ ಕಟ್ಟಾಕ್ತಾರೆ ಅನಿಸುತ್ತೆ, ಅದಕ್ಕೆ ಮಾಡಿದ್ದಾರೆ. ಇಲ್ಲಿ ತುಂಬ ಕೋಲ್ಡ್ ಅಲ್ವಾ, ಸ್ನೋ ಬೇರೆ ಬೀಳುತ್ತಲ್ಲ, ಸೊ ಅದಕ್ಕೆ ಇವರು ಈ ಥರ ಮಾಡ್ಕೊಂಡಿರ್ತಾರೆ. ಸೊ ಇವಾಗ ಮೇಲೆ ಹೋಗೋಣ. ಯಾರಾದರೂ ಇದ್ದಾರಾ? ಯಾರೂ ಇಲ್ಲ, ಲಾಕ್ ಆಗಿದೆ. ಇದ್ದಾರಾ ಇಲ್ವಾ ಈ ಮನೆಯಲ್ಲಿ? ಇದೇನು ಪೂರ್ತಿ ಹಸುಗಳಿಗೆ ಮಾಡಿರಂಗೈತೆ. ಇನ್ನೂ ಮೇಲೆ ಹೋಗ್ಬೋದಾ? ಅಷ್ಟೇ ಅನಿಸುತ್ತೆ, ಇನ್ನೂ ಮೇಲೆ ಹೋಗೋಕ್ಕಾಗಲ್ಲ. ಇದು ನೋಡಿ, ಪೂರ್ತಿ ವುಡ್ಡಲ್ಲೇ ಮಾಡಿರೋದು ದೇವಸ್ಥಾನ.